ಓಂ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಗಣನಾಂ ತ್ವ ಗಣಪತಿಗಂ ಹವಾಮಹಿಂ ಕವಿಂ ಕವಿನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಾಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮಹಾಗಣಪತಯೇ ನಮಃ. ಓಂ ಶ್ರೀ ಮಹಾಗಣಪತಿ ಪರಮಾತ್ಮದೇವತಾಭ್ಯೋ ನಮಃ. ಶ್ರೀ ಮಹಾಗಣಪತಿ ದೇವಾಯ ನಮಃ. ಶ್ರೀ ಮಂಜುನಾಥ್ ಗುರೂಜಿ ಮಾಡುವ ನಮಸ್ಕಾರ. ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ದಿನವಾಗಿದೆ. ಸಂವತ್ಸರ ವಿಶ್ವವತು ನಾಮ ಸಂವತ್ಸರವಾಗಿದೆ. ಉತ್ತರಾಯಣ ಉತ್ತರಾಯಣ ಗ್ರೀಷ್ಮ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ಸೌಮ್ಯವಾಸರವಾಗಿರುವುದರಿಂದ ಬುಧವಾರವಾಗಿದೆ ಇಂದು ದಿನವಾದ್ದರಿಂದ. ನಕ್ಷತ್ರ ಅನುರಾಧ ನಕ್ಷತ್ರ, ತೈತಿಲಿಕರಣ, ದ್ವಿತೀಯ ತಿಥಿ, ಸೂರ್ಯ ಉದಯ ಕಾಲ ಮುಂಜಾನೆ ಐದು ಗಂಟೆ ನಲವತ್ತೇಳು ನಿಮಿಷದಿಂದ ಪ್ರಾರಂಭವಾಗಿ ಸೂರ್ಯಾಸ್ತವು ಸಾಯಂಕಾಲ ಆರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಮುಗಿಯಲಿದೆ. ಅಲ್ಲದೆ ಬುಧವಾರವಾಗಿರುವುದರಿಂದ ರಾಹುಕಾಲ ರಾಹುಕಾಲವು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮುಕ್ತಾಯಗೊಳ್ಳಲಿದೆ. ದ್ವಾದಶ ರಾಶಿಯ ಫಲಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷರಾಶಿ. ಕೃಷಿಯಲ್ಲಿ ಆಸಕ್ತಿ ಇರುವಂಥವರಿಗೆ ತುಂಬ ಅವಕಾಶವಾದಂಥ ದಿನವಾಗಿದೆ. ಉದ್ಯೋಗದಲ್ಲಿ ದೇಶಾದ್ಯಂತ ಹೊರಹೋಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ನಿಮ್ಮ ಪ್ರಾಮಾಣಿಕತೆ ಇತರರಿಗೆ ಗಮನ ಸೆಳೆಯಲು ಬಹಳ ಯಥೆ ಯಥೇಚ್ಛಿನ ದಿನವಾಗಿದೆ. ಸ್ವಂತ ಉದ್ಯಮಕ್ಕೆ ಸಂ ಉದ್ಯಮಕ್ಕೆ ಸಂಬಂಧಿಸಿದಂತೆ ಸ್ವಂತ ಉದ್ಯೋಗ ಹಾಗೂ ಕೆಲಸ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಹಣದ ಖರ್ಚು ಮಾಡಲು ಬಹಳ ಹಾತೊರೆಯುತ್ತಿದ್ದೀರ. ಹಾಗಾಗಿ ಸಾಲವನ್ನು ದಯಮಾಡಿ ಮಾಡಬಾರದೆಂದು ಕೇಳಿಕೊಳ್ಳುತ್ತೇವೆ. ಈ ದಿನ ಆಭರಣ ಪ್ರಿಯರಿಗೆ ಶುಭವಾದ ದಿನವಾಗಿದೆ. ಆಭರಣವನ್ನು ಕೊಳ್ಳಲು ಹಾಗೂ ಪಡೆಯಲು ಶುಭ ದಿನವಾಗಿದೆ. ವೃಷಭ ರಾಶಿ. ನಿಮ್ಮ ಸಂಗಾತಿಯ ನಿಮ್ಮ ಸಂಗಾತಿಯ ಮಾತಿನಿಂದ ನಿಮ್ಮ ವರ್ತನೆಗಳು ಬದಲಾಗುವ ಸಾಧ್ಯತೆ ಇದೆ. ಹಾಗಾಗಿ ತಾಳ್ಮೆಯಿಂದ ವರ್ತಿಸಿರಿ. ಕಚೇರಿಯ ಒತ್ತಡದಿಂದ ಇರುವುದರಿಂದ ಉದ್ಯೋಗದ ಬದಲಾವಣೆಯನ್ನು ಮಾಡದಿರಿ. ನಿಮ್ಮ ನಿಮ್ಮ ಆದರ್ಶಗಳ ಬಗ್ಗೆ ಯೋಚನೆ ಮಾಡುವ ದಿನವಾಗಿದೆ ಹಾಗೂ ಸ್ನೇಹಿತರಿಂದ ಪ್ರೇರಣಾ ಮಾತುಗಳನ್ನು ಸಿಗಬಹುದು. ಅಪರಿಚಿತರಿಂದ ಮೋಸ ಹೋಗುವ ಸಾಧ್ಯತೆ ಇದೆ ಇಂದು ಬಹಳವಾಗಿದೆ.
ಇಂದು ಅಪರಿಚಿತರಿಂದ ಮೋಸ ಹೋಗುವ ಸಾಧ್ಯತೆ ಇದೆ. ಹಾಗಾಗಿ ಅಪರಿಚಿತರ ಸಂಪರ್ಕದಿಂದ ಅತಿಯಾದ ಮಾತುಗಳನ್ನು ಆಡದೆ ಮಿತ ಮಾತುಗಳನ್ನು ಆಡುವುದರಿಂದ ತುಂಬ ಸೌಖ್ಯ. ಮಿಥುನ ರಾಶಿ. ದುರಸ್ತಿ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸುವುದರಿಂದ ನಿಮಗೆ ಕ್ಷೋಭೆಯಿಲ್ಲ. ನಿಮ್ಮ ಜೀವನದಲ್ಲಿ ಅನುಭವಿಸುತ್ತಿರುವ ಅನುಭವಿಸುತ್ತಿರುವಂತಹ ಕಷ್ಟಗಳು ಮುಕ್ತಾಯದ ಹಾದಿಯಲ್ಲಿದೆ. ಶತ್ರುಗಳಿಂದ ನಿಮಗೆ ತೊಂದರೆಯಾಗುವುದು. ಶತ್ರುಗಳಿಂದ ನೀವು ದೂರವಿರುವುದು ಬಹಳ ಮುಖ್ಯ. ಶತ್ರುಗಳು ನಿಮ್ಮನ್ನು ನಿಮ್ಮ ಬೆನ್ನ ಬೆನ್ನತ್ತಿ ನಿಮ್ಮ ಕಾರ್ಯಗಳನ್ನು ಹಾನಿ ಮಾಡುವುದು. ಕಟಕ ರಾಶಿ. ಪರರ ಸಂತೋಷಕ್ಕೆ ಕೆಟ್ಟ ಕೆಲಸವನ್ನು ಮಾಡದಿರಿ ಇಂದು. ಕುಟುಂಬದಲ್ಲಿ ಆರ್ಥಿಕ ವಿಚಾರಕ್ಕೆ ಸಂಗಾತಿಯೊಡನೆ ಕಲಹವಾಗುವುದು ಬಹಳ ಎಚ್ಚರಿಕೆ. ಹಣಕಾಸಿನ ವಿಚಾರದಲ್ಲಿ ಚುರುಕಾಗಿ ಮಾತಿನ ಹಿತಿ ಇಲ್ಲದೆ ಮಿತಿ ಇಲ್ಲದೆ ಯೋಚನಾ ಶಕ್ತಿಯಿಂದ ಮಾತನಾಡೋದು ಬಹಳ ಮುಖ್ಯ. ಸ್ತ್ರೀಯರಿಗೆ ಸಂಬಂಧಿಸಿದ ಕಾಯಿಲೆಗಳು ಇಂದು ಉಲ್ಬಣವಾಗುವುದು. ಅಪರಿಚಿತರಿಂದ ಅಪರಿಚಿತರಿಂದ ದೂರವಿರುವುದು ಬಹಳ ಮುಖ್ಯ. ಅಪರಿಚಿತರಿಂದ ಸಣ್ಣ ಸಣ್ಣ ಕ ಮಾತುಗಳ ಕಲಹ ಉಂಟಾಗುವುದು ಬಹಳ ಯೋ ಅಪರಿಚಿತರೊಂದಿಗೆ ಮಾತನಾಡುವುದು ಬಹಳ ಸೂಕ್ಷ್ಮವಾದ ವಿಷಯ. ಹಾಗಾಗಿ ಅಪರಿಚಿತರಿಂದ ದೂರವಿರುವುದು ಬಹಳ ಮುಖ್ಯ. ಅದಲ್ಲದೆ ಅಪರಿಚಿತರ ಜೊತೆ ಸಣ್ಣ ಕಾರಣಕ್ಕೆ ಕಲಹಗಳು ಉಂಟಾಗುವ ಸಂಭವವಿದೆ. ಸಿಂಹರಾಶಿ. ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾದ ದಿನ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪಾಲ್ಗೊಳ್ಳುವ ಅವಕಾಶವಿದೆ. ಉದ್ಯೋಗದಲ್ಲಿ ಶ್ರಮಪಟ್ಟು ಕೆಲಸ ಮಾಡುತ್ತಿರುವಂಥ ವ್ಯಕ್ತಿಗಳನ್ನು ನಿಮ್ಮ ಕಚೇರಿಯಿಂದ ನಿಮ್ಮನ್ನು ಸನ್ಮಾನಿಸುವ ದಿನವಾಗಿದೆ. ಹಣಕಾಸಿನ ಸ್ಥಿತಿ ಸ್ಥಿರವಾದಂಥ ಬದಲಾವಣೆಗಳು ಏರ್ಪಡಲಿದೆ. ಬಹಳ ಸೂಕ್ಷ್ಮವಾಗಿ ಮುಂದುವರಿಸಿರಿ. ಸಂಗಾತಿಯೊಡನಿನ ಸಂಪರ್ಕದಿಂದ ಹಾಗೂ ಸಂಗಾತಿಯೊಡನಿನ ಮಾತಿನ ಚಕಮಕಿಯಿಂದ ನಿಮ್ಮ ಯೋಜನಾಪೂರ್ವಕವಾದ ಕಾರ್ಯಕಲಾಪಗಳು ಸುಗಮವಾಗಿ ಜರುಗಲಿದೆ. ಇಂದು ಸ್ನೇಹಿತರೊಂದಿಗೆ ಕಾಲಾವಕಾಶಗಳನ್ನು ಕಳೆಯುವಂಥ ದಿನವಾಗಿದೆ. ಹಳೆಯ ಸ್ನೇಹಿತರ ಪರಿಚಯವಾಗಲಿದೆ. ವಿದ್ಯಾರ್ಥಿಗಳಿಗೆ ತಂದೆಯಿಂದ ಸಹಾಯವಾಗುವ ಸಂಭವವಾಗಿದೆ. ತಂದೆಯಿಂದ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಲಾಭವಾಗುವುದು. ಕನ್ಯಾ ರಾಶಿ. ಕುಟುಂಬದಲ್ಲಿ ನಿಮ್ಮ ಎಲ್ಲ ಎಲ್ಲ ತಪ್ಪುಗಳು ನಿಮ್ಮ ಬಗ್ಗೆ ಉದ್ದೇಶಪೂರ್ವಕವಾಗಿರುವುದರಿಂದ ಮಾತಿನಲ್ಲಿ ಮಿತಿ ಇರಬೇಕೆಂದು ಹೇಳಬಹುದು.
ಹೊಸ ಉದ್ಯೋಗಕ್ಕೆ ಸೇರಿಕೊಳ್ಳುವ ಅವಕಾಶವಿದೆ. ಸೂಕ್ತ ಸಲಹೆಯೋಚಿತ ಪರಿಣಾಮದಿಂದ ಕೆಲಸವನ್ನು ಪಡೆಯಬಹುದು. ನಿಮ್ಮ ಅಂತರಂಗದ ಭಾವನೆಯಿಂದ, ಯೋಚನಾ ಶಕ್ತಿಯಿಂದ ನೀವು ಸಂಕಲ್ಪಿತ ಕಾರ್ಯಗಳನ್ನು ಮಾಡಬಹುದು. ನಿಮ್ಮ ಹಳೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಚಾರಗಳನ್ನು ಸ್ನೇಹಿತರೊಂದಿಗೆ ವಿಮರ್ಶೆ ಮಾಡುವುದರಿಂದ ಸರಿಯಾದ ಸಮಾಲೋಚನೆ ದೊರೆಯುತ್ತದೆ. ಅನಾರೋಗ್ಯದಿಂದ ವಿಚಲಿತವಾಗುವ ಸಂದರ್ಭಗಳು ಏರ್ಪಡಲಾಗುತ್ತದೆ. ತುಲಾರಾಶಿ. ಕುಟುಂಬದಲ್ಲಿ ಸಂಗಾತಿಯೊಡನೆ ಚರ್ಚಾ ಮಾತಿನಿಂದ ಎಷ್ಟೇ ಕೋಪವಿದ್ದರೂ ಸಮಾಧಾನವಾಗಿ ತಾಳ್ಮೆಯಿಂದ ಮಾತನಾಡುವುದು ಬಹಳ ಸೂಕ್ತವಾಗಿದೆ. ಕುಟುಂಬದಲ್ಲಿ ಪಾಲುದಾರಿಕೆ ವಿಚಾರದಲ್ಲಿ ಉಂಟಾಗುವ ಕಲಹವನ್ನು ಆರಂಭದಲ್ಲಿಯೇ ನಿಲ್ಲಿಸುವುದು ಬಹಳ ಸೂಕ್ತ. ಹಿರಿಯರಿಂದ ಮಾರ್ಗದರ್ಶನ ಸಿಗುವ ಸಂದರ್ಭವಾಗಿದೆ. ಹಣಕಾಸಿನಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಖರ್ಚು ಆಗಬಹುದು. ಸಮಾಜ ಕಾರ್ಯಗಳಲ್ಲಿ ಸನ್ಮಾನಗಳು ಸಿಗುವ ಸಾಧ್ಯತೆ ಇದೆ. ಸ್ತ್ರೀಯರಿಗೆ ಆಭರಣ ಬಗ್ಗೆ ಜಾಗೃತಿಯಿಂದ ಜಾಗೃತರಾಗಿ ಜಾಗೃತದಿಂದ ಇರಬೇಕು. ಧನಸ್ಸು ರಾಶಿ. ಹಳೆಯ ಹಿಂದುಳಿದ ಕಾರ್ಯಗಳು ಪ್ರಗತಿ ಕಾಣಬಹುದು. ಲಾಭವನ್ನು ಪಡೆಯಲು ನೂತನ ಯೋಜನೆ ಮಾಡುವಿರಿ. ಇಂದು ಹೊಸ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಆದ ಕಾರಣ ತಾಳ್ಮೆಯಿಂದ ವರ್ತಿಸಿರಿ. ಸಣ್ಣ ಸಹಾಯವು ದೊಡ್ಡ ಫಲವನ್ನು ನೀಡುವಂತಾಗುವುದು. ಮಕ್ಕಳ ಶ್ರಮದಿಂದ ಪಾಲಕರಿಗೆ ಬಹಳ ನೆಮ್ಮದಿ ಸಿಗಲಿದೆ. ಹಿರಿಯರ ಆರೋಗ್ಯವನ್ನು ಗಮನವಹಿಸಿರಿ. ಬಹಳ ಕಾಲದಿಂದ ಸಾಲ ಮುಕ್ತಾಯವಾಗದೇ ಇರುವಂತಹ ಸಾಲವು ಮುಕ್ತಾಯಗೊಳ್ಳಲಿದೆ. ಹಣಕಾಸಿನ ಸಮಸ್ಯೆ ಪರಿಹಾರವಾಗಲಿದೆ. ಮಕರ ರಾಶಿ. ಅಧಿಕಾರಗಳ ಅಧಿಕಾರಿಗಳ ಮನವೊಲಿಕೆಯಿಂದ ಶುಭ ಕಾರ್ಯಗಳನ್ನು ಮಾಡುವುದು ಸುಗಮವಾಗಿದೆ. ಮನಸ್ಸಿನಲ್ಲಿ ಸಂಕಟವನ್ನು ಅನುಭವಿಸುತ್ತಿರುವವರಿಗೆ ಇಂದು ಪೂರ್ಣ ಸಮಾಧಾನವಾಗಲಿದೆ. ಅವರಿಗೆ ಪರಿಹಾರದ ಮಾರ್ಗದಲ್ಲಿ ತಂದೆ ಹಾಗೂ ಹಿರಿಯರಿಂದ ಸಲಹೆ ದೊರೆಯುತ್ತದೆ. ಇಂದು ಯಂತ್ರಗಳಿಂದ ದೂರವಿರಿ. ಬಹಳ ದೂರವಿರುವುದರಿಂದ ಅಪಘಾತದಿಂದ ದೂರವಾಗುವುದು ಬಹಳ ಉಚಿತವಾಗಿದೆ. ಯಂತ್ರ ಚಾಲನೆ ಮಾಡುವವರು ಬಹಳ ಸುರಕ್ಷಿತವಾಗಿ ಚಾಲನೆ ಮಾಡುವುದು ಬಹಳ ಮುಖ್ಯವಾಗಿದೆ. ಅಲ್ಲದೆ ಸ್ನೇಹಿತರಿಂದ ಧನಲಾಭವಾಗುವುದು ಹೆಚ್ಚಿನ ಅಂಶವಾಗಿದೆ. ಕುಂಭರಾಶಿ. ಮಕ್ಕಳಿಗಾಗಿ ಏನನ್ನಾದರೂ ಮಾಡುವ ಹೂಡಿಕೆ ಇಂದು ನಿಮಗೆ ಸೂಕ್ತವಾಗಿದೆ.
ಹಣಕಾಸಿನ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ದಿನವಾಗಿದೆ. ಕುಟುಂಬದವರ ಜೊತೆ ಕಲಹವೇರ್ಪಡುವುದ ದಿನವಾಗಿರುವುದರಿಂದ ಮಿತವಾದ ಸಂಭಾಷಣೆ ಬಹಳ ಮುಖ್ಯವಾಗಿದೆ. ನಿಮ್ಮ ಹೊಸ ಹೊಸ ಅವಕಾಶಗಳಿಗೆ ಹೊಸ ರೂಪುರೇಷೆಗಳು ದೊರೆಯಲಿದೆ. ಹೆಚ್ಚಿನ ಸಂಚಾರ ಮಾಡುವುದರಿಂದ ಹೊಸ ಹೊಸ ಸ್ನೇಹಿತರಿಂದ ಒಳ್ಳೆಯ ಉತ್ತೇಜನ ಮಾತುಗಳು ನಿಮಗೆ ದೊರೆಯಲಿದೆ. ಮೀನರಾಶಿ. ನಿಮ್ಮ ಕಚೇರಿಯಲ್ಲಿ, ಕೆಲಸದಲ್ಲಿ, ಉದ್ಯೋಗದಲ್ಲಿ ಕಲಹವಾಗುವ ಸಂಭವವಿದೆ. ಇಂದು ನೀವು ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಕಲಹವೇರ್ಪಡುವುದರಿಂದ ವಿಪತ್ತಾಗುವುದು. ದೂರದ ಊರಿಗೆ ಪ್ರಯಾಣ ಮಾಡುವ ಅವಕಾಶವಿರುವುದರಿಂದ ದೂರದ ಪ್ರಯಾಣ ಮಾಡುವುದು ಬಹಳ ಸೂಕ್ತ. ಭೂಮಿಯ ವಿಚಾರದಲ್ಲಿ ಹಣ ಹೂಡಿಕೆ ಮಾಡುವುದು ಬಹಳ ಸೂಕ್ತವಾಗಿದೆ. ಆಭರಣ ಮಾರಾಟಗಾರರಿಗೆ ಬಹಳ ಆದಾಯದ ದಿನವಾಗಿದೆ.